ಶ್ರೀಮತೆ ರಾಮಾನುಜಾಯ ನಮಃ. ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಬೆಳ್ಳುಂಡಗೆರೆ ಎಂಬ ಗ್ರಾಮದ ಶ್ರೀಯುತ ಹನುಮೇಗೌಡರು ಇಲ್ಲಿದ್ದಾರೆ.
ಮಂಡ್ಯ ತಾಲೂಕು
ಅವರನ್ನು ನಾವು ಕೇಳೋಣ ಏನು ಅವ್ರದ್ದು ಕಥೆ ಅಂತ ಹೇಳಿ. ಆ ಊರಿನ ಒಂದು ಮೂಗು ಮಂಚಮ್ಮ ದೇವಾಲಯ ಈಗ ಅಭಿವೃದ್ಧಿ ಆಗ್ತಾ ಇದೆ. ಅದು ಏನಾಯಿತು ಏನು ಎಲ್ಲ ಕಥೆಗಳನ್ನು ಅವರು ಹೇಳ್ತಾರೆ. ಹೇಳಿ ಹನುಮೇಗೌಡರು.
ಇದು ಸರ್. ಹಿಂದೆ ನಮ್ಮ ಅಪ್ಪ ನಾನು ಹುಟ್ಟಿದಾಗ ಕಟ್ಟಿದ್ದಂಥ ದೇವಸ್ಥಾನ 50 60 ವರ್ಷದಿಂದನೇ. ಈಗ ಅದನ್ನು ನಾವು ಪುನರ್ಚೇತನಗೊಳಿಸ್ಬೇಕು ಅಂತ ಹೊಸ್ದಾಗಿ ಕಿತ್ತಾಕಿ ಬೇಸ್ಮಟ್ಟ ಮಾಡಿ ಇವಾಗ ಕಟ್ತಾ ಇದೀವಿ ಸರ್. ಕಲ್ಲಲ್ಲೇ ಮಾಡ್ತಾ ಇದೀವಿ ದೇವಸ್ಥಾನ. ಇನ್ನೂ ಒಂದು 6 ತಿಂಗಳಲ್ಲಿ ಕ್ಲಿಯರ್ ಆಯ್ತು ದೇವಸ್ಥಾನ ಸರ್.
ಏನಿದು ಮೂಗು ಮಂಚಮ್ಮ ದೇವಸ್ಥಾನ?
ಹಿಂದಿನ ನಮ್ಮ ಪೂರ್ವದಿಂದ ನಮ್ಮ ಮನೆ ದೇವರು ಅಂತ ಮಾಡ್ತಾ ಇದೀವಿ ಸರ್ ನಾವು.
ಯಾಕೆ ಇದಕ್ಕೆ ಮೂಗು ಮಂಚಮ್ಮ ಅಂತ ಹೆಸರು?
ಅದು ಅಷ್ಟೊಂದು ಗೊತ್ತಿಲ್ಲ ಗುರುಗಳೇ ನನಗೆ.
ಓಕೆ, ಈಗ ನನ್ನ ಹತ್ರ ಯಾವಾಗ ಬಂದ್ರಿ, ಏನಕ್ಕೋಸ್ಕರ ಬಂದ್ರಿ?
ನಿಮ್ಮ ಹತ್ರ ಅಂದರೆ ಈಗ ಇಂಥವ್ರು ಅವರೇ ಅಂತ ಯಾರ ಕಡೆಯಿಂದ ಗೊತ್ತಾಯಿತು, ಹಂಗಾಗಿ 2 ವರ್ಷದಲ್ಲಿ ಬಂದ ಸರ್ ನಾವು ನಿಮ್ಮ ಹತ್ರ. ಪ್ರತಿಯೊಂದು ನಿಮ್ಮ ಮೀರಿ ನಾವೇನು ಮಾಡ್ತಾ ಇಲ್ಲ. ಏನೇ ಮಾಡಿದ್ರು ನಿಮ್ಮ ಅಜಯ ಬಿಟ್ಟು ನಾವೇನು ದಾಟ್ತಾ ಇಲ್ಲ.
ಅಲ್ಲ ಸರ್,
ನಮಗೊಂದು ನಂಬಿಕೆ, ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಅದ. ಹಂಗಾಗ ನೀವು ಹೇಳ್ದಂಗೆ ಮಾಡ್ತಾ ಇದೀವಿ ನಾವು ಸರ್ ಗುರುಗಳು.
ನಾವು ಬಂದಾದ್ಮೇಲೆ ಸರಿ ಹೋಯ್ತಾ ಅಲ್ಲ?
ಇಲ್ಲ ಸರ್, ಅದು ನಡೀತಾ ಇದೆ, ಏನು ತೊಂದರೆ ಇಲ್ಲದಂಥ ಕೆಲಸ ನಡೀತಾ ಇದೆ.
ಅಲ್ಲ, ಈಗ ನಾವು ಯಾವಾಗ ಬಂದು ಏನಕ್ಕೋಸ್ಕರ ಕರ್ಕೊಂಡು ಹೋದ್ರಿ ನನ್ನನ್ನು ಅಲ್ಲಿಗೆ?
ದೇವಸ್ಥಾನ ಕೀಳಕ್ಕೋಸ್ಕರ ಕರ್ಕೊಂಡು ಹೋದೆ ಸರ್ ನಾನು.
ಸರಿ ಹೋಯ್ತಾ ಎಲ್ಲ? ಹೇಳಿದ್ದೆಲ್ಲ ಸರಿ ಇತ್ತಾ?
ಆಯ್ತದ ಸರ್. ಹಂಗಾಗಿ 2 ತಿಂಗಳಲ್ಲೇ ಕಲ್ಲು ಮಡಗೋದು ನಿಲ್ಲಿಸಿ ಇವತ್ತು ಒಳ್ಳೆ ದಿನ ಅದೇ ಅಂತ ಈಗ 14ನೇ ತಾರೀಕು ಕಲ್ಲು ಮಡಗ್ತಾ ಇದೀವಿ ಗುರುಗಳು.
ಇನ್ನು ಎಷ್ಟು ದಿನದಲ್ಲಿ ದೇವಸ್ಥಾನ ಆಗ್ಬೋದು?
ಅವನ ಲೆಕ್ಕ ಇನ್ನು 3 ತಿಂಗಳು ಹೇಳ್ತಾನೆ, ನಾವು ಇನ್ನೂ ಒಂದು 6 ತಿಂಗಳನ್ನ ಕಟ್ಕೋ ಗುರುಗಳ.
ಓಕೆ, ಈಗ ಇದಕ್ಕೆ ಓಡಾಡ್ತಾ ಇರೋರು ಯಾರ್ಯಾರು? ಕಮಿಟಿಲಿ ಯಾರ್ಯಾರು ಇದ್ದೀರಿ?
ಕಮ್ಟಿಲಿ 13 ಜನ ಅವರ ಸಹ. ನಾವು ಹೆಚ್ಚಿಗೆ ಓಡಾಡೋರು ತಳಗೋದೇವ್ರು ಬಿಟ್ರೆ ಇನ್ಯಾರು ಓಡಾಡೋದಿಲ್ಲ ಸರ್. ಬೆಳವಣಿಗೆರೆ ತಳಗೋದೇವರು.
ಇದು ಮುಖ್ಯವಾಗಿ ನೀವೇನಾಗಿದ್ದೀರಿ ಕಮಿಟಿಲಿ?
ಕಮ್ಟಿಲಿ ಅಧ್ಯಕ್ಷ ಸರ್ ನಾನು.
ಬೇರೆಯವ್ರ ಹೆಸರು ಹೇಳಿ.
ಚೆಲುವರಾಜು ಅಂದ್ಬಿಟ್ಟು ಅವರು ಕಾರ್ಯದರ್ಶಿ, ನಮ್ಮ ಅಣ್ಣ ಬೆಳವಣಿಗೆರೆಯವರು ಅವರು. ಇನ್ನು ನಮ್ಮೂರಲ್ಲಿ ಒಂದು 10 ಜನ ಮಾಡ್ಕೊಂಡಿದ್ದೀವಿ ಗುರುಗಳು ನಾವು. ಕಮಿಟಿಗೆ 10 ಜನ ಮಾಡ್ಕೊಂಡಿದ್ವಿ. ಎಲ್ಲ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ದುಡ್ಡು ಎತ್ಬೇಕಾದ್ರೆ 10 ಅಂದ್ರೆ 5 ಜನವರೆಗೆ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ತೀವಿ.
ಆಮೇಲೆ ನೀವು ಒಂದು ಪೈಸಾನು ದೇವಸ್ಥಾನದ ದುಡ್ಡನ್ನು ನೀವು ಊಟಕ್ಕೂ ಬಳಸೋದಿಲ್ಲ ಅಂತ ಹೇಳಿದ್ರು.
ಬಳಸೋದಿಲ್ಲ ಸರ್. ನಾವು ಇಲ್ಲಿವರೆಗೂ ಕೊಡಲಿಲ್ಲ ಗುರುಗಳೇ.
ಹಾಂ,
ಸಂಘ ರಿಜಿಸ್ಟ್ರೇಷನ್ 3 ದಿನ ಹೋಗವಿ, 3 ದಿನ ನಾವೇ ಒಬ್ಬೊಬ್ಬ 500 600 ಕೊಟ್ಟ ನಾವು.
ಓಕೆ.
ಆ ಥರ ಇಲ್ಲಿವರೆಗೂ ನಡೆದಿರೋದು ನಾವು.
ಹಾಂ.
ಇವತ್ತು ಬೆಂಗಳೂರು ದುಡ್ಡು ಎತ್ತಕ್ಕೋರೆ ನಾವು ದೇವ್ರ ದುಡ್ಡಂತೂ 1 ರೂಪಾಯಿ ಆಗ್ತಾಯಿಲ್ಲ. ನಾವು ನಮ್ಮ ದುಡ್ಡೆಲ್ಲ ಮಾಡ್ಕೊ ಬರ್ಬೇಕು. ಕಾರ್ ನಮ್ಮ ಬಂದ್ರೆ ಅವ್ನು ಡೀಸೆಲ್ ಪೆಟ್ರೋಲ್ ಹಾಕ್ಸ್ತೀವಿ ಅಷ್ಟೇ.
ಈಗ ದೇವಸ್ಥಾನದ ಟೋಟಲ್ ಪ್ರಾಜೆಕ್ಟ್ ಎಷ್ಟು?
1,20,00,000 ಸರ್ ಅದು.
ಹಾಂ, ಇವಾಗ ಎಷ್ಟು ಕಲೆಕ್ಷನ್ ಮಾಡಿದ್ದೀರಿ?
ಇವಾಗ ನನ್ನ ಲೆಕ್ಕದ ಪ್ರಕಾರ ಒಂದು 40 ಲಕ್ಷ ಆಗಿದೆ ಸರ್.
ಓಕೆ.
ಇನ್ನು ನಾವ್ಯಾರು ಮಂತ್ರಿ ಪಂತ್ರಿ ಯಾರನ್ನೂ ಕೇಳಲಿಲ್ಲ. ಒಂದು ದೇವಸ್ಥಾನ ಒಂದು 3 ಅಡಿ ಲೆವೆಲ್ ಬಂದಾಗ ಧರ್ಮಸ್ಥಳದ ಧೀರೇಂದ್ರ ಹೆಗ್ಡೆ ಅವರು ಅವರೆಲ್ಲರೂ ಹೋಗಿ ಭೇಟಿ ಮಾಡುವ ಅಂತ ಹೇಳಿದ್ವಿ. ಈಗ MLA ಅವ್ರು ಕೇಳಿದ್ರು ಕೊಡ್ತೀನಿ ಅಂತ ಹೇಳಿದಾರೆ ಅಲ್ಲಿ ಗಣಿಗರವಿಯವರು.
ಅಲ್ಲಿ ಎಲ್ಲ ಸಂಘ ಇದೆ, ಎಲ್ಲ ದಳ ಕಾಂಗ್ರೆಸ್ ಯಾವನು ಬಿಡುದಿಲ್ಲ, ಎಲ್ಲರೂ ಕೇಳ್ತೀವಿ. ಅಲ್ಲಿ ನಮ್ಮೂರವ್ರ ಸರ್ ಕೊಡ್ತಾರೆ ಅಲ್ಲಿ ಮಂಡ್ಯದಲ್ಲಿ, ನಮ್ತ ಕೊಡೋದಿಲ್ಲ ಮಾಡೋಲ್ಲಿ.
ಹ್ಞೂ
ಇದು ಮೀಸಲು ಕ್ಷೇತ್ರ
ಹಾಂ. ಆಮೇಲೆ ಅದು ಏನೋ ಅಲ್ಲಿ ಹಾವು ಬರುತ್ತೆ ಅಂತ ಎಲ್ಲ ಹೇಳ್ತಾರಲ್ಲ ಆ ಅಮ್ಮಂದು.
ಸರ್. ಹಿಂದೆ ನಾವು ಹುಡುಕ್ ಮೊದಲು ನಮ್ಮ ಅಪ್ಪ ಅಲ್ಲಿ ಹೋಗಿ ಬಾ ಮಟನ್ ತಿಂದ್ಬಿಟ್ಟು ಹೊರಟಿದ್ನಂತ.
ಹಾಂ.
ಅಲ್ಲಿ ಆಮ್ ಬತ್ತಂತ. ಅವಾಗ ಈ ದೇವಸ್ಥಾನ ಕಟ್ತೀನಿ ಕಣಪ್ಪ ನನ್ನ ಮಾವ ಬುಳ್ಕಂದ್ರೆ ಅಂತ ಹೇಳಿ 60 ವರ್ಷದಿಂದನೇ ಕಟ್ಟಿರೋದು ಅವ್ನ ಮನೆ ದೇವಸ್ಥಾನ.
ಹ್ಞೂ ಹ್ಞೂ ಹ್ಞೂ.
ಏನಾಗೋದು ಅನ್ಕೋದಂತ ಅಡ್ಡಾಗಿ ಬಂದ್ಬಿಡ್ತಂತ ಗುರುಗಳ ಹಾವು.
ಓ.
ಹಂಗಾಗಿ ಅಂದಿನಿಂದ ನಾವು ಹಂಗೂ ಇಲ್ಲಿ 1 ಕೋಟಿ ಕಟ್ಟ ಮೇಲೆ ಅಲ್ಲೇ ಕಟ್ಟರಿ, ತಳಗೋದಿಲ್ಲ ಕಟ್ಕರಿ ಅಂದ್ರು ಗುರುಗಳ.
ಹಾಂ.
ನಮ್ಗೆ ಅದು ಬೇಡಪ್ಪ, ಎಲ್ಲಿತ್ತು ಅಲ್ಲೇ ಇರಲಿ ದೇವಸ್ಥಾನ, ಅದು ಅಲ್ಲಿದ್ರಿ ಚಂದ ಅಂದ್ಬಿಟ್ಟು ನಾವು ಅಲ್ಲೇ ಮಾಡ್ತಾ ಇದ್ದೀವಿ.
ಅದು ಕೆರೆ ಪಕ್ಕ ಇದೆ, ತುಂಬ ಚೆನ್ನಾಗಿದೆ ಅದು.
ಚೆನ್ನಾಗಿದೆ. ಆಂಜನೇಯನ ದೇವಸ್ಥಾನ ಇದೆ,
ಆಂಜನೇಯ ದೇವಸ್ಥಾನ ಪಕ್ಕದಲ್ಲಿದೆ. ಹ್ಞೂ.
ಹಂಗಾಗಿ ಅಲ್ಲೇ ಮಾಡಬೇಕು ಅಂತ ನನ್ನ ತೀರ್ಮಾನ ಸರ್.
ಅಲ್ಲಿ ಜಾತ್ರೆ ಹಬ್ಬ ಎಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ಅದು.
ಚೆನ್ನಾಗಿದೆ ಸರ್, ಛತ್ರನೂ ಆಗಿದೆ ಒಂದು
ಹೌದು ಹೌದು. ಸೊ ಒಟ್ಟಿನಲ್ಲಿ ದೇವಸ್ಥಾನ ಮಾಡ್ತಾ ಇದ್ದೀರಿ
ದೇವಸ್ಥಾನ ಮಾಡಿ ಮುಗಿಸ್ತೀವಿ ಸರ್. ಅದು ಇನ್ನೂ 6 ತಿಂಗಾಲಿ 8 ತಿಂಗಾಲಿ ಪೂರ್ಣ ಮಾಡಿ ಕಾಂಪೌಂಡ್ ಮಾಡಿ ನಿಮ್ಮನ್ನು ಕರೀದೆ ನಾವು ಮಾಡೋದೇ ಇಲ್ಲ ಗುರುಗಳ.
ಇವರು. ಹ್ಞೂ ಹ್ಞೂ. ಒಟ್ಟಿನಲ್ಲಿ ಕಲ್ಲಲ್ಲಿ ಮಾಡ್ತಾ ಇದ್ದೀರಿ ಫುಲ್ಲು ಕೆಳಗಡೆಯಿಂದ.
ಇಲ್ಲ ಇಲ್ಲ ಸರ್, ಗೋಪುರನೂ ಕಲ್ಲಲ್ಲೇ ಮಾತಾಡಿರೋದು ನಾವು.
ಹ್ಞೂ.
ಒಂದು ಚೂರು ಇಟ್ಕ ಬಳಸುವಂಗಿಲ್ದಂಗೆ ಹೇಳಿರೋದು ನಾವು.
ಯಾರು ಮಾಡ್ತಾ ಇರೋದು ಕಲ್ದು?
ಇದ್ದ ಸುಬ್ಬು ಸುಬ್ಬು ಅಂದ್ಬಿಟ್ಟು ಸರ್, ಇದ್ರ ಉಡುಪಿಯ ನಾವು ಮುರುಡಸ್ತವ್ರು.
ಹ್ಞೂ. ಮುಡ್ರೆಸ್ದವರು. ಹ್ಞೂ, ವೆರಿ ಗುಡ್. ಅವರೇ ಗಂಡಾಳು ಕೂಡ ಸುಬ್ಬುನೇ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಚೆನ್ನಾಗಿ ಮಾಡ್ತಾಯಿದ್ದಾನೆ ಸರ್ ಕೆಲಸ.
ಹ್ಞೂ ಹ್ಞೂ ಹ್ಞೂ.
ಫಾಸ್ಟ್ ಅವನ ಆಮೇಲೆ ಹುಡುಗ ಸಿಕ್ಕಾಪಟ್ಟೆ ಫಾಸ್ಟ್ ಅವನು.
ಎಲ್ಲ ಒಟ್ಟಿನಲ್ಲಿ ಹನುಮೇಗೌಡರ ನೇತೃತ್ವದಲ್ಲಿ ನಡೀತಾ ಇದೆ.
ಹೌದು ಸರ್, ಇಲ್ಲ ಎಲ್ಲರೂ ಹೇಳ್ಬೇಕು ಸರ್, ನಮ್ಮ ಒಬ್ಬರಿಂದ ನಡೀತದೆ ಅಂತ ಹೇಳೋಕ್ಕಾಗೋದಿಲ್ಲ. ಈಗ ನಮ್ಮೂರಲ್ಲಿ 165 ಕುಳ ಇದ್ದೀವಿ, ನಮ್ಮ ಎಲ್ಲರ ಬೆಂಬಲದಿಂದ ನಡೀತದೆ. ಬೆಳವಣಿಗೆರು ನಮ್ಮ ಬೆಂಬಲದಿಂದ ಜಾಸ್ತಿ ನಡೀತದೆ ಗುರುಗಳ. ಆಮೇಲೆ ಹೊರಗಡೆ ನಮ್ಮ ಅಣ್ಣ ತಮ್ಮದಿರು ದುಡ್ಡು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಒಂದು 300 ಕುಳ ಇದ್ದಾರೆ ಸರ್.
ಹ್ಞೂ
ನಾವು ಕೇಳೋದಕ್ಕೆ ಸ್ಪಂದಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಒಬ್ಬ ಜಗದೀಶ್ ಅಣ್ಣ ಅಂದ್ಬಿಟ್ಟು ಈಗ ಊರಿಂದ 2 ಲಕ್ಷ ಕೊಡ್ತೀನಿ ಅಂತ, ಅವ್ನ ಕೈಯಾರನೇ 3 ಲಕ್ಷ ಕೊಡ್ತೀನಿ ಅಂತ ಒಪ್ಕೋ 2 ಲಕ್ಷ ಕೊಟ್ಬಿಟ್ನ ಗುರುಗಳೇ.
ಓ
JCB Hitachi ಏನು ಬೇಕಾದ್ರೂ ಅವ್ನು ಫ್ರೀ.
ಓ.
ಈ ಬೇಸ್ಮೆಂಟ್ಗೆಲ್ಲ ಕಳ್ಸಿದ್ದು, ಇನ್ನೂ ಏನು ಕೆಲಸ ಇದ್ರು ಮಾಡಿಸ್ಮಕರಣ ಅಂತಾರೆ.
ಹ್ಞೂ. ಒಟ್ಟಿನಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಹೋಗ್ತಾ ಇದೆ.
ಏನು ಇಲ್ಲದೆ ನಡೀತಾ ಇದೆ ಗುರುಗಳೇ.
ಹ್ಞೂ. ಆಗಲಿ, ಒಳ್ಳೆಯದಾಗಲಿ, ಬೇಗ ದೇವಸ್ಥಾನ ಕಂಪ್ಲೀಟ್ ಆಗಲಿ, ನಾವು ಹಾರೈಸ್ತೀವಿ.
ಆಲಿ ಸ್ವಾಮಿ,
ಭೂಮಿ ಪೂಜೆಗೂ ಕೂಡ ಈಗಾಗಲೇ ದಿನಾಂಕವನ್ನು ನಿಗದಿಪಡಿಸಿದ್ದೀವಿ. ನಾವು ಮಾಮೂಲಿ ಮೊದಲೇ ಹೇಳ್ಬಿಟ್ಟಿದ್ದೀವಿ, ನಮ್ಮ ಮನೆತನ ನಿಮ್ಮ ದೇವಸ್ಥಾನದ ಜೊತೆಲಿ ಯಾವತ್ತೂ ಇರುತ್ತೆ ಅಂತ.
ನಾವು ನಮ್ಮ ಮನೆ ತಂದು ಗುರುಗಳು ಅಂತಾನೆ ಸ್ವಾಮಿ ನಿಮ್ಮ ತಂಡಕ್ಕೆ ಬಂದಿರೋದು.
ಹೌದು, ಒಳ್ಳೆಯದಾಗಲಿ ನಿಮಗೆ.
ಆ ವಿಶ್ವಾಸ ನಾವಂತೂ ಉಳಿಸ್ಕೊತೀವಿ.
ಆಗಲಿ, ಒಳ್ಳೆಯದಾಗಲಿ ನಿಮಗೆ.
ಆಯ್ತು ಸ್ವಾಮಿ.
ಶ್ರೀಮತೆ ರಾಮಾನುಜ.